ಇನ್ನೊಂದು ಸರ್, ಅಲ್ಲಿ ಸೈಡ್ನಾಗ ಒಂದು ನೆಲಭವನ ಅದ ಸರ್.
ಹೌದು, ಸೈಡ್ನಾಗ ಒಂದು ಡೋರ್ ಅದ ರೀ,
ಅದ ಆ ಅಲ್ಲಿ ನೆಲ ನೆಲಮಾಳಿಗೆ ಅದು.
ನೆಲಮಾಳಿಗೆ.
ಹಾಂ, ನೆಲಮಾಳಿಗೆ.
ಹಾ
ಇಲ್ಲಿಂದ ಏನಪ್ಪ ಅಂದ್ರೆ ಇಲ್ಲಿ ಎಲ್ಲ ಕಿತಾಬ್ಲಿಗೆ ಹೋಗ್ತದಂತಾರ, ಮತ್ತೆ ಬೇರೆ ಬೇರೆ ಕಡೆ ಹೋಗ್ತದಂತಾರ.
ಹಾ ಹಾ
ಆ ಹೋಳಿಗೆ ಸಹಿತ ಏನಪ್ಪ ಅಂದ್ರೆ ಎಷ್ಟು ಚೆನ್ನಾಗ್ಯದ, ಕಮ್ಮಿನಾಗ್ಯದ ಹೋಳಿಗೆ.
ಹೋಳ್ಗಿ.
ಮತ್ತೆ ಹುಡುಗರನ್ನು ಕೂಡ ನಿಂದ್ರಿಸಿ ಎಣಿಸಿದ್ರ ಆ ಹುಡುಗನಾಗ ಹೈ ಫಂಕ್ಷನ್.
ಹಾ ಅದ ಅವನು
ಹ್ಞೂ, ಹಂಗ ಹಂಗ ಅಂತ.
ಇದು ಭಾಳ ವಿಚಿತ್ರ ಅದ ರೀ.
ಹಾಂ, ವಿಚಿತ್ರ ವಿಚಿತ್ರ.
ನಮಸ್ಕಾರ, ನಾವು ಇವತ್ತು ಚಿತ್ತಾಪುರ ತಾಲೂಕಲ್ಲಿದ್ದೀವಿ. ಚಿತ್ತಾಪುರ ತಾಲೂಕು ಅಂದ್ರೆ ನಾಗಾವಿ ನಾಡು ಅಂತ ಕೂಡ ಕರೀತಾರೆ. ನಾಗಾವಿ ನಾಡು ಅಂದ್ರೆ ಇಲ್ಲಿ ಒಂದು ಟೆಂಪಲ್ ಇದೆ, ಅದನ್ನ ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಇಲ್ಲಿಗ ಅರವತ್ತು ಕಂಬದ ಗುಡಿ ಅಂತೇಳಿ. ಸೊ ಇತಿ ಐತಿಹಾಸಿಕವಾಗಿ ಇರ್ತಕ್ಕಂಥ ಒಂದು ಅರವತ್ತು ಕಂಬದ ಗುಡಿ. ಆ ಅರವತ್ತು ಕಂಬದ ಗುಡಿಯ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಇದರ ಇತಿಹಾಸ ಏನಿದೆ, ಯಾವ ರೀತಿ ಅಂತಕ್ಕಂಥದ್ದನ್ನ ಇಲ್ಲಿ ತಿಳಿಸ್ಕೋದಕ್ಕೋಸ್ಕರ ನಮ್ಮ ಬಹಳ ಸೀನಿಯರ್ ಸಾಹಿತಿಗಳು ಸಹ ನಮ್ಮ ಜೊತೆಗಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ ನೀವು ಎಷ್ಟು ಯಾವ ರೀತಿಯಾದಂಥ ಒಂದು ಐತಿಹಾಸಿಕ ಕಟ್ಟಡ ಇದೆ. ಇದು ಒಂಥರ ರಾಷ್ಟ್ರಕೂಟರು ಆಳಿದಂಥ ನಾಡು. ರಾಷ್ಟ್ರಕೂಟರು ಯಾವ ರೀತಿ ಮಲ್ಖೇಡನ್ನ ತಮ್ಮ ರಾಜಧಾನಿಯಾಗಿ ಮಾಡ್ಕೊಂಡಿದ್ರು, ಅದೇ ರೀತಿ ಈ ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶಗಳಲ್ಲೂ ಸಹ ತಮ್ಮ ರಾಜ್ಯಾಡಳಿತವನ್ನ ಸ್ಥಾಪನೆ ಮಾಡಿದ್ರು. ಅದರ ಕುರುಹುಗಳು ಬಹಳಷ್ಟಿವೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಶಾಸನಗಳಿವೆ. ಹಾಗೆ ನಮ್ಮ ಇಲ್ಲಿ ನಮ್ಮ ಸೀನಿಯರ್ ಹಿರಿಯ ಪತ್ರಕರ್ತರಾದಂಥ ನಮ್ಮ ಕೊಲ್ಲೂರು ಅವರು ಇದ್ದಾರೆ. ಅದೇ ರೀತಿ ನಮ್ಮ ನಾಗೇಸ್ವಾಮಿ ಅಲ್ಲೂರು ಅವರು ಇದ್ದಾರೆ. ಹಾಗೆ ನಮ್ಮ ಇಲ್ಲಿ
ಲಿಂಗಪ್ಪ ಮಲ್ಕನ್ ಸರ್.
ಲಿಂಗಪ್ಪ ಮಲ್ಕನ್ ಸರ್ ಅವರು ಬಹಳ ಮೂರ್ನಾಲ್ಕು ಪುಸ್ತಕಗಳು ಇತಿಹಾಸದಲ್ಲಿ ಬರೆದು ನಾಗಾವಿ ಇತಿಹಾಸ ಬರೆದಿರ್ ನೋಡ್ತಾ ಇದೀವಿ ನಾವು ಈಗ.
ಈ ನಾಗಾವಿ ಇತಿಹಾಸನೂ ಬರ್ತೈತಿ.
ಆ ವೀರೇಂದ್ರ ಕೊಲ್ಲೂರ್ ಅಂತವ್ರಾಗಿರ್ಲಿ, ಆಮೇಲೆ ನಾಗೇಸ್ವಾಮಿ, ಇಂಥ ಸೀನಿಯರ್ ಪತ್ರಕರ್ತರಿಗೂ ಸಹ ಶಿಕ್ಷಕರಾಗಿ ಇವರು ಸೇವೆಯನ್ನು ಮಾಡಿ ನಿವೃತ್ತ ಮುಖ್ಯ ಗುರುಗಳು ಸಹ ಅವರು ನಮ್ಮ ಜೊತೆ ಇವತ್ತು ಬಂದಿರೋದು ಬಹುಶಃ ನಮ್ಮ ಪುಣ್ಯ ಅಂತೇಳಿ ನಾವು ಭಾವಿಸ್ತೀವಿ. ಸರ್, ತಮಗೆ ಸ್ವಾಗತ. ನಮ್ಗೆ ಈ ಅರವತ್ತು ಕಂಬದ ಗುಡಿ ಅಥವಾ ಈ ಒಂದು ಚಿತ್ತಾಪುರ ತಾಲೂಕು ನಾಗಾವಿಯ ಬಗ್ಗೆ ದಯವಿಟ್ಟು ತಾವು ಏನಿದೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡಿ.
ನೀವೇನು ಯಾವುದ್ಯಾವುದು ವಿಚಾರ ಇದ್ರ ಬಗ್ಗೆ ಅಂತ, ಇದು ಒಂದು ಘಟಿಕಾ ಕೇಂದ್ರ ಇದು.
ಹ್ಮ್ ಓಕೆ, ಘಟಿಕಾ ಕೇಂದ್ರ ಸರ್,
ಘಟಿಕಾ ಶೈಕ್ಷಣಿಕ ಘಟಿಕಾ ಕೇಂದ್ರ ಇದು. ಮೊದಲು ಪುರಾತನ ಕಾಲದಲ್ಲಿ ಕನ್ನಡ ವಿಶ್ವವಿದ್ಯಾನಿಲಯ ಇದು.
ಕನ್ನಡ ವಿಶ್ವವಿದ್ಯಾಲಯ ಸರ್.
ಹಾಂ, ಕನ್ನಡ ಪ್ರಥಮ ನಮ್ಮ ಇದ್ರಾಗೆ ಕನ್ನಡ ವಿಶ್ವವಿದ್ಯಾನಿಲಯ. ಫಾರಿನರ್ಸ್ ಬಂದು ಕೂಡ ಇಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ಇಲ್ಲಿ ಅಲಂಕಾರ, ಛಂದಸ್ಸು, ಮತ್ತು ಇದು ಯೋಗ ಇವೆಲ್ಲನೂ ಏನಪ್ಪ ಅಂದ್ರೆ ಇಲ್ಲಿ ಅಭ್ಯಾಸ ಆಗ್ತೈತೆ.
ಹಾಂ ಹಾಂ
ಮತ್ತು ಅಲ್ಲದೆ ಏನಪ್ಪ ಅಂದ್ರೆ ಇಲ್ಲಿ ವಸತಿ ಸಹಿತವಾಗಿ ಭಟ್ಟಾರಕರು ಅವರು ಇವರು ಏನಪ್ಪ ಅಂದ್ರೆ ಅನೇಕ ವಿಷಯ ತಜ್ಞರು ಕೂಡ ಇಲ್ಲಿ ಏನಪ್ಪ ಅಂತಂದ್ರೆ ಇದ್ದು ಈ ಒಂದು ಶೈಕ್ಷಣಿಕ ಕೇಂದ್ರದಲ್ಲಿ ಅಭ್ಯಾಸ. ಸುಮಾರು ಆರುನೂರು ಜನ ಇಲ್ಲಿ ಅಭ್ಯಾಸ ಮಾಡ್ತಾರೆ.
ಸರ್, ಎಷ್ಟು ವರ್ಷ ಇತಿಹಾಸ ಅದ ಸರ್ ಇದಕ್ಕೆ?
ಸುಮಾರು ಹತ್ತು ಎರಡು ಸಾವಿರ ಹತ್ತು ಹತ್ತು ಹನ್ನೊಂದನೇ ಶತಮಾನ.
ಇದು ಹತ್ತು ಹನ್ನೊಂದನೇ ಶತಮಾನದ್ದು, ಅಂದ್ರೆ ಬಸವಣ್ಣನಕ್ಕಿಂತಲೂ ಮೊದಲಿಂದು.
ಹಾಂ, ಹತ್ತು ಹನ್ನೊಂದು ಮಹಾ ಹತ್ತು ಹನ್ನೊಂದು.
ಈಗ ರಾಷ್ಟ್ರಕೂಟರದ್ದು ಏನೋ ಕನೆಕ್ಷನ್ ಆದಂತ ಹೇಳ್ತಾರೆ ಸರ್.
ಹೌದು, ರಾಷ್ಟ್ರಕೂಟರದ್ದು ಸ್ವ ಇದು ಕುಲದೇವತೆ ಇದು.
ಹಾ, ರಾಷ್ಟ್ರಕೂಟರ ನಾಗಾವಿ ಎಲ್ಲಮ್ಮ ಅಂದ್ರೆ ಈ ನಾಗಾವಿ ಎಲ್ಲಮ್ಮ ಇಲ್ಲಿ ಇರೋದಕ್ಕೋಸ್ಕರನೇ ಈ ಊರಿಗೆ ನಾಗಾವಿ ನಾಡು ಅಂತಾರೆ.
ಯಾವುದು ನಾಗಾವಿ ಎಲ್ಲಮ್ಮ ಕುಲದೇವತೆ. ಹಾಂ, ಇಲ್ಲ, ಅದಕ್ಕೊಂದು ಈ ಇತಿಹಾಸ ಸ್ಕಂದ ಪುರಾಣದಲ್ಲಿ ಒಂದು ಇತಿಹಾಸ ಅದ ಸರ್.
ಓ, ಇದು ದಾಖಲೆನೂ ಅದು ಸರ್?
ಹಾ, ದಾಖಲೆ ದಾಖಲೆ ಅವು ದಾಖಲೆ ಏನಂತಂದ್ರೆ ಈ ನಾಗಾವಿ ಏನಪ್ಪ ಅಂತಕ್ಕಂಥ ಒಂದು ವಿಚಾರ ಯಾ ಯಾಕೆ ಬಂತು ಇದಕ್ಕೆ ಹೆಸರ?
ಸ್ಕಂದ ಪುರಾಣದಾಗ ಈ ಏನ್ ಸರ್ ಅದು? ಹಾ.
ಇಲ್ಲಿ ಅನೇಕ ಬಾವಿಗಳಿರೋದ್ರಿಂದ ಬಾವಿ, ವಾವಿ ಅನ್ನೋದು ಬಾವಿ, ಬಾವಿ ಪ್ಲಸ್ ಇದೇನಪ್ಪ ಅಂದ್ರೆ ನಾಗ ಅಂತ ನಾಗಾವಿ ಅಂತ ಅಂತಕ್ಕಂಥ ಹೆಸರಂತ ಇದಕ್ಕೆ ಬಂತು.
ವಾವಿ ಅನ್ನೋದು ಬಾವಿ ಹಾ. ಹಾ.
ನಾಗಾವಿ ಅಂತ ಹೆಸರು ಬರ್ಲಿಕ್ಕೆ ಏನಪ್ಪ ಅಂದ್ರೆ ಮೂರ್ನಾಲ್ಕು ಕಾರಣಗಳವ.
ಹೆಂಗ್ ಸರ್?
ಒಂದೇನಪ್ಪ ಅಂದ್ರೆ ಈ ನಾಗಾವಿ ಎಲ್ಲಮ್ಮ ಅಲ್ಲಿ ಪಾತಾಳದಲ್ಲಿ ಯೋ- ಆ ಶಕ್ತಿ ದೇವತೆ ಅಂತ ಪಾತಾಳದ ಲೋಕದಲ್ಲಿ ಇರುತ್ತಳಿಕೆ ಇದ್ದಾಗ ಆಕೆ ಒಂದು ಅಪೇಕ್ಷೆ ಪ್ರಕಾರ ಏನಪ್ಪ ಅಂದ್ರೆ ಸುರಭಿ ಅಂತಕ್ಕಂಥ ಒಂದು ಆ, ಬೇಕಾಗ್ತಕ್ಕಂಥ ಒಂದು ವಸ್ತು ಏನಪ್ಪ ಅಂದ್ರೆ ಇಲ್ಲಿ ಭೂಲೋಕದಲ್ಲಿ ಇತ್ತಂತ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಅರವತ್ತು ಮಂದಿ ಯೋಗಿನಿಯರು ಅವ್ರನ್ನೇನಪ್ಪ ಅಂದ್ರೆ ಇಲ್ಲಿ ಕಳಿಸಿದ್ರು ಅವರು ಭೂಲೋಕಕ್ಕೆ.
ಹ್ಮ್. ಹ್ಮ್.
ಕಳಿಸಿದಾಗ ಏನಪ್ಪ ಅಂತಂದ್ರ ಅದರಲ್ಲಿ ಯಕ್ಷಿಣಿ ಅಂತಕ್ಕಂಥ ಕಾಕಿಣಿ ಅಂತಕ್ಕಂಥ ಕಾಕಿಣಿ ಅಂತಕ್ಕಂಥ ಹಾ ಕಾಕಿಣಿ ಅಂತಕ್ಕಂಥ ಇಲ್ಲಿ ಬಂದ್ರು.
ಹಾ. ಈ ಕಾಕಿಣಿ ಡಾಕಿಣಿ ಅಂತಾರಲ್ರಿ. ಹ್ಮ್. ಹಾ.
ಕಾಕಿಣಿ ಅಂತಕ್ಕಂಥ ಬಂದು ಏನಪ್ಪ ಅಂದ್ರೆ ಇಲ್ಲಿ ಸಂಚಾರ ಮಾಡಿ ಭೂಲೋಕದಲ್ಲಿ ಸಂಚಾರ ಮಾಡಿ ತಿರುಗಿ ಹೋಗುವಾಗ ನಮ್ಮಲ್ಲಿ ಅಮೃತ ಬಳ್ಳಿ ಅಂತ ಸಿಗ್ತದ್ರಿ.
ಹಾ. ಹಾ.
ಅದೇ ಸೊರಬಿ ಅಂತಾರ. ಆ ಅಮೃತ ಬಳ್ಳಿ ಏನಪ್ಪ ಅಂದ್ರೆ ಬೇಕದು ಕಲ್ಪವೃಕ್ಷ ಇದ್ದಂಗೆ ಅದು. ಆ ಬಳ್ಳಿ ಏನಪ್ಪ ಕೈಯಾಗ ಸುತ್ತಕೊಂಡು ಒಂಟಿ ಹೇಳಕ್ಕಿ ಎಲ್ಲಿಗೆ ಪಾತಾಳಕ್ಕೆ ಪುನಃ.
ಹ್ಮ್. ಹಾ.
ಅದನ್ನು ಕಂಡು ಗರುಡ ಏನಪ್ಪ ಅಂದ್ರೆ ಅದ್ರ ಹಿಂದೆ ಬೆನ್ನತ್ತಿದ.
ಓಕೆ.
ಯಾಕೆ ಕಾಕಿಣಿ ಒಂದು ದೇವಿ ಹಿಂದೆ ಯೋಗಿನಿ ಹಿಂದೆ ಹೋದಾಗ ಪಾತಾಳ ಲೋಕದಲ್ಲಿ ಕಾ ಗರುಡ ಬಂದಾಗ ಅಲ್ಲಿ ಪಾತಾಳ ಲೋಕದಲ್ಲಿ ಬರೀ ನಾಗದೇವಿ.
ಹ್ಮ್. ಹ್ಮ್. ಹ್ಮ್.
ಆ ನಾಗಗಳಿಂದ ಈ ಗರುಡ ಬಂದಾನಂದ್ರೆ ನಾವು ಉಳಿಯಲ್ಲ, ನಾವಿಲ್ಲಿ ನ- ಸರ್ವನಾಶ ಆಗ್ತೀವಿ.
ಹೌದು, ಹ್ಮ್.
ಮತ್ತು ಆ ದೇವಿಗಳಿಗೆ ಏನಪ್ಪ ಅಂದ್ರೆ ಅವರು ಕೇಳ್ಕೊಂಡ್ರು, ತಾಯಿ ನಾವು ಇಲ್ಲ ಸರ್ ಗರುಡ ಬಂದ ನಾವು ಯಾರು ಉಳಿಯಲ್ಲ, ಅದಕ್ಕೆ ನಮ್ಮ ಸಂರಕ್ಷಣೆ ಮಾಡ್ಬೇಕು.
ಹ್ಮ್. ಹ್ಮ್.
ಯಾಕಾಲಕ್ಕೆ ನಾವು ಸಂರಕ್ಷಣೆ ಮಾಡ್ತಾ ಅಭಯ ಕೊಟ್ಟಳು. ಅಭಯ ಕೊಟ್ಟ ಮೇಲೆ ಆಗಿಂದಾಗೆ ಏನಪ್ಪ ಅಂದ್ರೆ ನಾಗಸರ್ಪನ ಏನಪ್ಪ ಅಂದ್ರೆ ಉದ್ಭವ ಮಾಡಿದ್ರು.
ಯಾರು?
ನಾಗಸರ್ಪ ಈ ಶಕ್ತಿ ದೇವತೆ ಆದಿ ವೇಲಾಂಬ ದೇವಿ.
ನಾಗ್ ನಾಗಾವಿ ದೇವಿ.
ಹಾ.
ಹಾ.
ಆಕೆ ಏನಪ್ಪ ಅಂದ್ರೆ ನಾಗಸರ್ಪ ನಾಗದೇವ ಅಂತ.
ನಾ- ಈ ಎಲ್ಲಾ ಸರ್ಪಗಳಿಗೆ ಕಾಪಾಡಿದ್ದು ನಾಗಾವಿ ತಾಯಿ.
ಹಾ, ನಾಗವಿ ತಾಯಿ ಅಲ್ಲಿ ಅಲ್ಲಿ ಆ- ಹ್ಮ್ ಕಾಪಾಡಿ ಆ ಕಾಪಾಡಿದಕ್ಕಾಗಿ ನಾಗ ಮತ್ತು ಗರುಡ ಇಬ್ಬರು ಯುದ್ಧ ಆಯ್ತು ಅಲ್ಲಿ.
ಕಾಪಾಡಿ ಹ್ಮ್ ಕಾಪಾಡಿದ್ದಕ್ಕಾಗಿ ಹಾ.
ಆ ಯುದ್ಧದಲ್ಲಿ ಏನಪ್ಪ ಅಂದ್ರೆ ಗರುಡನನ್ನು ಹಿಮ್ಮೆಟ್ಟಿಸಿದ್ರು ಅವ್ರು. ಯಾರು? ನಾಗದೇವಿ.
ನಾಗದೇವತೆಗಳು.
ಹಾ, ಆ ನಾಗದೇವಿಗೆ ಎಣಿಸೋದಕ್ಕೆ ನಿನಗೇನಪ್ಪ ಅಂದ್ರೆ ನೀ ಯಾವಾಗ ನೀ ಅವನ ಹಿಂದೆ ಕಳಿಸಿದ್ರೆ ನಿನಗೆ ಇಲ್ಲಿ ಭೂಲೋಕದಲ್ಲಿ ಏನಪ್ಪ ಒಂದು ಸ್ಥಳ ಅದ, ಅದಕ್ಕೆ ನಿನ್ನ ಹೆಸರ ಮೇಲೆ ಆಗಲಿ ಅಂತ ನಾಗಾವಿ ಅಂತ ಹೆಸರು ಕೊಟ್ಟು ಒಂದು ಹಾ ತಾಯಿ.
ಓ ಹೋ ಹೋ. ಹೆಸರು ಕೊಟ್ಟಿದ್ದು ತಾಯಿ.
ಹ್ಮ್ ಹಾ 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 ಎಲ್ಲಮ್ಮ ತಾಯಿ ಆಕೆ ಏನಾಯ್ತು chittapur ತನಕ ಏನು ಸುಮಾರು ಮೂರು ಕಿಲೋಮೀಟರ್ ಒಂದು ದೊಡ್ಡ ಅಭಯಾರಣ್ಯ, ಯಾರು ಜನ ನಿಬಿಡವಾದಂಥ ಸ್ಥಳ ಅಂತಲ್ಲಿ ಒಬ್ಬ ಒಕ್ಕಲಿಗ ಕೆಲಸ ಮಾಡ್ಕತ್ತ ರಂಟಿಗೆ ನೇಗಿಲು ಹೊಡೆಯುವಾಗ ದಾರಿಯಲ್ಲಿ ಹೋಗ್ತಕ್ಕಂಥ ಕಾಲ್ದಾರಿಯ ವ್ಯವಸ್ಥೆಯಲ್ಲಿ ಏನಾಯ್ತಂದ್ರೆ ಎಕ್ಕದ ಗಿಡ ಇತ್ತು.
ಅಂದ್ರೆ ವ- ಎಲ್ಲಮ್ಮ ತಾಯಿ ಅನ್ಬೋದು. ಆ, ಹ್ಮ್. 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 ಹ್ಮ್.
ಆ ಎಕ್ಕದ ಗಿಡ ಸರಿಸ್ಬೇಕಂತ ಆ ಗಿಡದ ಕೆಳಗೇನಪ್ಪ ಮೂರ್ನಾಲ್ಕು ಗುಂಡುಗಳಿದ್ವು.
ಹ್ಮ್.
ಆ ಗುಂಡು ಸರಿಸಿದ ಕ್ಷಣ ಅಲ್ಲೇ ನೀರು ಉದ್ಭವ ಆಯ್ತು.
ಓಕೆ.
ಅದೇ ಏನಪ್ಪ ಅಂದ್ರೆ ಮುಂದೆ ಹರಿದು ಈಗೆಲ್ಲ ಹರಿತದಲ್ಲ ಆ ಆ ಈ ಕಾಗಿಣಿಗೆ ಹೋಗಿ ಸೇರಿತದ.
ಕಾಗಿಣ.
ಕಾಗಿಣಿನಿಂದ ಮುಂದೆ ಭೀಮಾರತಿಗೆ ಹೋಗಿ ಸೇರಿ
ಓ.
ಹೋ ಹೋ.
ಆಕೆ ವಿಮೋಚನೆ ಸಲುವಾಗಿ, ಯಾರಿಗೆ ಕಾಕಣಿ ವಿಮೋಚನೆ ಸಲುವಾಗಿ ನಿನ್ನ ಪಾಪ ಪರಿಹಾರ ಭೀಮ.
ಇದೆಲ್ಲ ಸ್ಕಂದ ಪುರಾಣದಾಗ ಅದ ರೀ.
ಆ ಸ್ಕಂದ ಪುರಾಣದ ಸ್ಕಂದ ಪುರಾಣದಾಗ ಇದು ಎಲ್ಲ ಇತಿಹಾಸ ಬರ್ತದೆ.
ಹ್ಮ್ ಹ್ಮ್. ಓಕೆ. ಹ್ಮ್.
ಇನ್ನೊಂದು ನಾಗಾವಿ ಅಂತ ಹೆಂಗ್ ಬಂತ ಹೆಸರು ಅಂತ ಕೇಳಿದ್ರೆ, ಸಂಗನ ಬಸವ ಅಂತ ಒಬ್ಬ ಆತ.
ಹ್ಮ್. ಹ್ಮ್ ಹ್ಮ್.
ಆತ ಏನಪ್ಪ ಅಂತಂದ್ರ ಆತನ ಅಕ್ಕ ನಾಗಾವಿ ನಾಗಮ್ಮ ಅಂತ ಕತಿ ಇಲ್ಲಿ ಆಳ್ವಿಕೆ ಮಾಡಿದಳಂತ.
ಹ್ಮ್.
ಆ ಇದಕ್ಕಾಗಿ ಆಕೆ ಹೆಸರನ್ನೇ ಇಲ್ಲಿ ಏನಪ್ಪ ಅಂದ್ರೆ ನಾಗಾವಿ ಅಲ್ಲ ಅಂತ ಹೆಸರು.
ಸೊ ಎರಡ್ ಮೂರು ಕಾರಣದಲ್ಲಿಂತ ಹೇಳ್ತಾರೆ.
ಹಾ, ನಾಗ ಸ್ಕಂದ ಪುರಾಣದಾಗ ಇದು ನಾಗಾವಿ ಇದು
ಬಟ್ ಸ್ಕಂದ ಪುರಾಣದಾಗ ಇದ್ದಿದ್ದು ನಾಗಾವಿ ನಾಗ ಪ್ರತ್ ನಾಗ ಪ್ರತ್ಯಕ್ಷ ಆಗಿದ್ದು, ದೇವಿ ನಾಗ ಸ- ರಕ್ಷಣೆ ಮಾಡಿದ್ದಕ್ಕೋಸ್ಕರ ನಾಗವಿ ಅಂತ ಕರೀತಾರೆ ಅಂತೇಳಿ ಸ್ಕಂದ ಪುರಾಣದಾಗ ಇರ್ತಕ್ಕಂಥದ್ದು.
ಅದಕ್ಕಾಗಿ ಇದಕ್ಕೆ ಹಾ ನಾಗಾವಿ ಅಂತ ಹೇಳ್ತಾರೆ ಸ್ಕಂದ ಪುರಾಣದಾಗ. ಮತ್ತೆ ಇಲ್ಲಿ ಅನೇಕ ಬಾವಿಗಳು, ಪ್ರತಿಯೊಂದು ಗುಡಿಗೆ ಒಂದೊಂದು ಬಾವಿ ಇಲ್ಲಿ.
ಹಾ.
ವಾವಿ ಅಂದ್ರೆ ಬಾವಿ ಅರ್ಥ, ನಾಗ ಪ್ಲಸ್ ವಾವಿ ಅಂದ್ರೆ ನಾಗಾವಿ ಅಂತ ಅಂತಕ್ಕಂಥ ಈ ಒಂದು ಇದರಿಂದ ಏನಪ್ಪ ಅಂದ್ರೆ ಇದಕ್ಕೆ ನಾಗಾವಿ ಅಂತ ಹೆಸರು.
ಹಾ. ಓಹೋ ಹೋ. ಆಮೇಲೆ ಇದಕ್ಕೆ ಚಿತ್ತಾಪುರ ಅಂತ ಕರೆದ್ರು.
ಚಿತ್ತಾಪುರ ಇಲ್ಲ ರೀ. ನಂತರದಲ್ಲಿ ಇದಕ್ಕೆ ಏನಾಯ್ತು ಅಂದ್ರೆ ಕಲಾನಂತರದಲ್ಲಿ ಇದು ಅವನತಿಗೆ ಸ್ಥಿತಿಗೆ ಬಂತ್ರಿ.
ಹ್ಮ್.
ಎಲ್ಲ ಊರು
ಹಾ.
ಹ್ಮ್ ಊರು ಅದ ರೀ, ಬಾವಿ ಇನ್ನು
ಅಲ್ರಿ, ಹಳೆ ಹಳೆ ಊರು
ಇದು ಊರೈತ್ರಿ.
ಕೋಟೆ ಅದ ರೀ. ಓ ನಾಗಾವಿ ಊರು
ಇದು ಊರ
ಹಾ ಹಾ ಹಾ.
ಸರಿದು
ಈ ಹಿಂದ್ಗಡೆ ಎಲ್ಲ ಇನ್ನ ಮನೆಗಳದಾವ
ಹಾ ಹಾ.
ಮನೆ ಅದ.
ಇದ್ದವು.
ಹಾ.
ಈಗೇನು
ಕೋಟೆ ಅದ, ಆ, ರಾಜನ ಕಾಣ್ತ
ಹಾ. ಈಗ ಸ್ವಲ್ಪ ಏನಾದ್ರು ಕಾಣ್ತಾವ್ರ ನಮ್ಗೆ?
ಸಾಕಿದಷ್ಟು ದುನಿಯಾ
ರಾಜನ ಅರಮನೆಗಳವ,
ಕಾಣ್ತಾವ.
ಮಳಖೇಡ್ ಮಳಖೇಡ್ ಏನು ಗುಡಿ ಅದ, ಇದು ಕೋಟೆ ಅದ,
ಕೋಟೆ ಅದ,
ಹಾ, ರಾಷ್ಟ್ರಕೂಟರ ಕೋಟೆ ಅಂದ್ರೆ ರಾಷ್ಟ್ರಕೂಟರು ಕಟ್ಟಿದ್ದೆ ಅಂತೇಳಿ.
ಅದರ ಮಾದರಿಯಲ್ಲೇ ಇಲ್ಲಿ ಕೋಟೆ ಅದ. ಅದು ರಾಷ್ಟ್ರಕೂಟ ಕಟ್ಟಿದ್ದಲ್ಲ,
ಕಟ್ಟಿದಲ್ಲ.
ಕಟ್ಟಿದ್ದಲ್ಲ, ಇದು ಕಲ್ಯಾಣ ಚಾಲುಕ್ಯರ ಕಾಲದ್ದು.
ಈ ಕಲ್ಯಾಣ ಚಾಲುಕ್ಯರು ಕಟ್ಟಿದ್ದು. ಕಲ್ಯಾಣ ಚಾಲುಕ್ಯರ ಕಾಲ, ಕಲ್ಯಾಣ ಚಾಲುಕ್ಯ ಒಂದನೇ ಸೋಮೇಶ್ವರ, ಆರನೇ ಐದನೇ ಸೋಮೇಶ್ವರ.
ಓಹೋ ಹೋ. ಹಾ. ಹಾ.
ಈ ಗುಡಿ ಏನಪ್ಪ ಅಂದ್ರೆ ಈತ ಮಹಾದಂಡ ನಾಯಕ ಮಧುವರಸಪ್ಪ ಕಟ್ಟಿದ್ದೆ.
ಹ್ಮ್. ಈಗ ಈ ಗುಡಿಕ್ಕಿಂತಲೂ ಮುಂಚೆ ರೀ ಗುರುಗಳೇ, ನಮಗೆ ಇಲ್ಲಿ ಒಂದು ಬ- ಈ ಶಾಸನ ಕಾಣ್ಲಿಕತ್ತಾವ.
ಹ್ಮ್ ಹ್ಮ್ ಹೌದು
ಸೊ ಈ ಒಂದೇ ಕ- ಕಲ್ಲದು, ಇದು ಒಂದೇ ಕಲ್ಲಿನಾಗ ಶಾಸನಗಳು ಅವ.
ಹೌದು.
ಈ ಈ ಶಾಸನ ಏನ್ ಹೇಳ್ತಾವ್ರಿ ಈಗ?
ಹಾಂ ನಾ ಸರ್ ಒಂದು ಸಾವಿರದ ಐವತ್ತೆಂಟನೇ ಶಾಸನ ಇದು. ಇದ್ರ ಶಾಸನ ಐವತ್ತೆಂಟು.
ಒಂದು ಸಾವಿರದ ಹಾ.
ಈ ಶಾಸನದಲ್ಲಿ ಮಧುವರಸಪ್ಪ ನಾಯಕ ಈ ದಂಡನಾಯಕನಿದ್ದನ್ನ ಅದು ಕಟ್ಟಿದ ವಿಚಾರ ಮತ್ತು ಚಾಲುಕ್ಯರ ಒಂದು ಸಾಮ್ರಾಜ್ಯದ ಒಂದು ಇತಿಹಾಸ ಕೂಡ ಇಲ್ಲಿ ತಿಳಿಸ್ತದೆ.
ಹ್ಮ್.
ಮತ್ತು ಈ ನಾಗಾವಿ ಉತ್ತೇಜನ ಸಲುವಾಗಿ ಯಾರ್ಯಾರು ಏನು ಕೊಟ್ಟರು, ಭೂದಾನ ಎಷ್ಟಿತ್ತು, ಏನಿತ್ತು ಅಂತಕ್ಕಂಥದ್ದು ವಿಷಯ ಎಲ್ಲ ಎಲ್ಲ ಇದ್ರ ಇದ್ರ ಒಂದು ಸಾವಿರ ಐವತ್ತೆಂಟನೇ ಶಾಸನ.
ಹ್ಮ್. ಹ್ಮ್. ಎಲ್ಲಾನು ಇದ್ರಾಗ ಅದ ರೀ. ಈ ಶಾಸನದ ಮೂಲಕ ನಾವು ಇಲ್ಲಿಂದ ಈ ಯಾವುದನ್ನ ನಾವು ಗಟ್ಟಿಯಾಗಿ ತಿಳ್ಕೊಬೋದ್ರಿ ಒಳಗದ. ಹಾ, ಆಮೇಲೆ ಇದು ವಿಶ್ವವಿದ್ಯಾಲಯ ಆಗಿತ್ತು ಅಂತಕ್ಕಂಥದ್ದು ಅದು ಕೂಡ ಇದ್ರಾಗ ಅದ ರೀ.
ಹಾ ವಿಶ್ವವಿದ್ಯ ವಿಶ್ವವಿದ್ಯಾಲಯ ಆಧರಿಸಿ
ಇಲ್ಲ, ವಿಶ್ವವಿದ್ಯಾಲಯನೇ ಅದು.
ಅದ ರೀ.
ನಾಗಾವಿ
ಇದ್ರಾಗೆ ಇದ್ರಾಗ
ಹಾ.
ಎಲ್ಲಕ್ಕಿಲ್ಲ ಅಲ್ರಿ, ನಾಗಾವಿ ಎಲ್ಲಕ್ಕಿಲ್ಲ ವಿಶ್ವವಿದ್ಯಾಲಯ ಬಗ್ಗೆನೇ
ಹಾ ಇಲ್ಲಿ ಇದು ವಿಶ್ವವಿದ್ಯಾಲಯ ಇದು ಇದ್ರಾಗೆ, ನಾಗಾವಿ ಇಲ್ಲ ಇದ್ರಾಗ.
ಹಾ ಹಾ ಹಾ. ಹ್ಮ್.
ಆ ಗುಡಿನೇ ಬೇರೆ, ಇದೇ ಬೇರೆ.
ಅಲ್ಲ. ಈ ಶಾಸನದಾಗ ನಾಗಾವಿ ಇಲ್ಲ, ಇದು ವಿಶ್ವವಿದ್ಯಾಲಯ ಬಗ್ಗೆ
ಇಲ್ಲ ಇಲ್ಲ
ನಾಗಾವಿ ಅಂದ್ರೆ ನಾಗಾವಿ ಊರ್ ಹೆಂಗ್ ಬಂತು ಅನ್ನೋದು ಇದ್ರೊಳಗ ಅದ ರೀ.
ಇದ್ರಾಗಿಲ್ಲ, ಸ್ಕಂದ ಪುರಾಣದಾಗ ಅದ, ಇದ್ರಾಗಿಲ್ಲ.
ಇಲ್ಲ, ಸ್ಕಂದ ಪುರಾಣದಾಗ ಅದ. ಹಾ, ಇದ್ರಾಗಿಲ್ಲ. ಇದ್ರಾಗ ಇರೋದು ಬರೀ
ಹ್ಮ್ ಇಲ್ಲಿ ಒಂದು ಐತಿಹಾಸಿಕ ಇದು ಹಿನ್ನೆಲೆ ಹೆಂಗಾಯ್ತು ಇದು
ವಿಶ್ವವಿದ್ಯಾಲಯ.
ಹಾ.
ಗುಡಿ, ಇದಕ್ಕೆ ಚ ಯಾರು ಸ್ಥಾಪನೆ ಮಾಡಿದ್ರು ಅಂತ ಅನ್ನೋದಕ್ಕೆ ಕಲ್ಯಾಣ ಕಲ್ಯಾಣ ಚಾಲುಕ್ಯರ ಮೂಲತಃ ಇವರು.
ಹಾ. ಹಾ, ಓಕೆ ಓಕೆ.
ಆ ಇದರಿಂದ ಇದೇನಪ್ಪ ಅಂದ್ರೆ ಗುಡಿ ಇದು ತ್ರೈಲೋಕ ಇದು ಅಂತ ಹೆಸರನ್ನು ಕೊಟ್ಟಾರ. ಅದಕ್ಕಾಗಿ ಇದಕ್ಕೆ ಮಧುಸೂದನಾಯ ದೇವಾಲಯನೂ ಅಂತಾರೆ.
ಹಾ. ಅಂದ್ರೆ ಒಳಗೆ ಯಾವ ದೇವ್ರು ಇದ್ದರಿ?
ಇಲ್ಲಿ ಮೂರು ಲಿಂಗಗಳವ ಸರಿ ಅವ.
ಈಗನೂ ಅವ?
ಈಗ ಅದೆಲ್ಲ ಮುಳುಗಿ ಹೋಗಿದ್ದು ಮೊದಲು, ಇತ್ತೀಚೆಗೆ ತೆಗೆದು ಅದು ಪೂಜೆ ಮಾಡ್ತಾ ಇದ್ದಾರೆ.
ಓಕೆ, ಬರ್ರಿ. ಹಾ ರೀ.
ಇಲ್ಲಿ ಇನ್ನೊಂದು ವಿಶೇಷತೆ ಅಂತ, ಹಾಂ, ಇದು ಮೊದಲಿಂದ ಕಂಪೌಂಡ್ ಸರ್, ಮೊದಲಿಂದ.
ಈ ಅಂದ್ರೆ ಇದೆಲ್ಲ ಈ ಈ- ಇದೆಲ್ಲ ಕಾಂಪೌಂಡ್ ಎಲ್ಲ ಅದಲ್ರಿ ಗುರುಗಳ, ಈಗ ಇದೆಲ್ಲ ಅವಾಗಿಂದ ಇದು ಮೊದ್ಲಿಂದೆ. ಓಕೆ.
ಈಗ ಸ್ವಲ್ಪ ಆಲ್ಟರ್ನೇಟ್ ಬಿದ್ದದಕ್ಕಾಗಿ ಮಾಡಿ ಸರ್.
ಹಾ ಹಾ ಹಾ.
ಇನ್ನೊಂದು ಏನಂದ್ರೆ ಇಲ್ಲಿ ಮೂರು ನಮೂನೆ ಕಂಬಗಳವ್ರಿ ಇಲ್ಲಿ, ಮೂರು ಥರ ಚಾಲುಕ್ಯರ ಶೈಲಿಯಲ್ಲಿ ಅವ, ರಾಷ್ಟ್ರಕೂಟ ಶೈಲಿಯಲ್ಲಿ ಅವ, ಮತ್ತು ಇನ್ನೊಂದು ಥರ ಮೂರು ಶೈಲಿಯಲ್ಲಿ.
ಇಲ್ಲಿ ಮೂರು. ಹಾ. ಹೆಂಗ್ರಿ?
ಅದು ಹಂಗೆ ವಿಚಾರ ಹಂಗೆ ಮಾಡಿ ಕಟ್ಟಿದ. ಅರವತ್ತು ಕಂಬದ ಗುಡಿ ಇದು.
ಹಾ.
ಆ ಅರವತ್ತು ಕಂಬ ಎಣಿಸ್ಲಿಕ್ಕೆ ಹೋದ್ರೆ ಅರವತ್ತು ಕಂಬ ಸಿಗಲ್ಲ ಸರ್. ಒಂದು ಸಲ ಮತ್ತೆ ಎಣಿಸಿ ಮತ್ತೊಂದು ಸಲ ಎಣಿಸಿ ಸಿಗಲ್ಲ ಅದು. ಒಮ್ಮೆ ಹೆಚ್ಚನಾಗಿರ್ತದೆ, ಕಮ್ಮಿನಾಗಿರ್ತದೆ.
ಒಂದ್ಸರ ಎಣಿದ್ರೆ ಅರವತ್ತು ಇರ್ತಾವ್ರಿ.
ಇಲ್ಲ ಇರ್ತಾವೆ. ಈಗ ಎಣ್ಸಿದೈತೆ ನೀವು ಅರವತ್ತೈದು, ಮತ್ತೊಮ್ಮೆ ಎಣಿಸ್ಲಿಕ್ಕೆ ಹೋದ್ರೆ ಅರವತ್ತು ಒಂದರ ಆಗಿರ್ತದೆ, ಐವತ್ತೊಂಬತ್ತರ ಆಗಿರ್ತದೆ.
ಹಾ. ಇದೇನ್ರಿ ಮ್ಯಾಜಿಕ್?
ಅದು ಏನು ಅದು ಆ ಒಂದು ಕಟ್ಟಡದ ಒಂದು ಇದನ್ನೋ ಏನೋ ಗೊತ್ತಿಲ್ಲ, ಬಟ್ ಅದು ಆಯ್ತು.
ಹ್ಮ್.
ಇನ್ನೊಂದು ಇದೇನಪ್ಪ ಅಂದ್ರೆ ಬೆಂಕಿ ಮಳೆ ಬಿದ್ದಿದೇನಪ್ಪ ಅಂತ ನಾಶ ಆಯಿತು ಅಂತಾರೆ
ಈ ಊರು ನಾಗಾವಿ ಒಂದು
ಹಾ
ನಾಗಾವಿ ಅನ್ನೋದು.
ಊರು
ಹಾ ರೀ.
ಹಾಂ,
ಬೆಂಕಿ ಮಳಿ.
ಬೆಂಕಿ ಮೇಲೆ
ಬೆಂಕಿ ಮಳೆ ಅಂತಾರೆ
ಹ್ಮ್
ಅಂತಾರೆ. ಬಹುಶಃ ಇದು ನಿಜಾಮ ಕಾಲಕ್ಕೆ ಆಗಿರ್ಬೋದು,
ಇರ್ತಕ್ಕಂಥ ಹಿರಿಯರು ಹಿರಿಯರ ಒಂದು ಊಹೆ.
ಹ್ಮ್ ಹ್ಮ್.
ಹಿಂಗೆ ಅದಕ್ಕೆ ನಾಶ ಗೊತ್ತಿಲ್ಲ, ನಿಖರವಾದಂಥ ಯಾರಿಲ್ಲ, ಹಿಂಗೆ ಆಗ್ಯದಂತಾರೆ.
ಯಾವಾಗ ಆಗ್ಯದ ಗೊತ್ತಿಲ್ಲ ಅದು. ಹಾ ಹಾ. ಹ್ಮ್
ನಾವೇನಪ್ಪ ಅಂದ್ರೆ ಇಲ್ಲಿ ಕಲ್ಯಾಣ ಚಾಲುಕ್ಯರ ಅವನತಿ ಹೊಂದಿದಾಗ ಇದು ಹಾಳಾಗ್ಯದ.
ಹಾಳಾಗ್ಯದ ಅಂತಂದ್ರೆ ಇತಿಹಾಸ ದಾಖಲೆ.
ನಿಜಾಮ ನಿಜಾಮ್ ಬಂದನಲ್ಲ, ನಿಜಾಮನ ಇದಾಗ ಇದಕ್ಕೆ ಸೌಕರ್ಯ ಸಿಗಲಿಲ್ಲ.
ಹ್ಮ್. ಹ್ಮ್
ಎಲ್ಲ ಶೈಕ್ಷಣಿಕ ಅಭ್ಯರ್ಥಿಗಳು ಎಲ್ಲರೂ ಹೊಂಟೋದ್ರು, ಅವ್ರಿಗೆ ಸರಿಯಾದ ಒಂದು ವಸತಿ ಆಗಲಿ ಅಭ್ಯಾಸದ ಇದಾಗಲಿ ಕೊರತೆ ಆದವು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಕೊರತೆ ಆಗಿ ಏನಪ್ಪ ಅಂತಂದ್ರೆ ಇದು ಭೌತಿಕ ಹೆಂಗೆ ಸರ್ ಅಲಂಕಾರ, ಛಂದಸ್ಸು, ವ್ಯಾಕರಣ ಮತ್ತು ಇನ್ನೇನಪ್ಪ ಅಂದ್ರೆ ಇನ್ನಿತರ ಅನೇಕ ಕಲೆ ಸಾಹಿತ್ಯ ಎಲ್ಲನೂ ಇಲ್ಲಿ ಏನಪ್ಪ ಅಂದ್ರೆ ಸಿಗ್ತದೆ ಇಲ್ಲೇ.
ಇಲ್ಲಿ ಏನೇನ್ ಎಜುಕೇಶನ್ ಸಿಗ್ತಿತ್ರಿ, ಏನೇನ್ ಕಲಿಸಿದ್ರು? ಹ್ಮ್. ಹ್ಮ್. ಅಂದ್ರ ಈಗ ಅವ ರಾಷ್ಟ್ರಕೂಟರ ಆಳ್ವಿಕೆ ಇರ್ತಕ್ಕಂಥ ಪ್ರದೇಶ ಎಷ್ಟಿತ್ತು, ಆ ಎಲ್ಲದಕ್ಕೆ ಇದೊಂದೇ ವಿಶ್ವವಿದ್ಯಾಲಯ ರೀ?
ಹೌದು, ಇಲ್ಲಿ ಇದೇ ಅದು ಒಂದಕ್ಕೆ ಅಲ್ಲ ರೀ ಸರ್, ನಮ್ಮ ಈ ಕರ್ನಾಟಕ ಆಲ್ ಓವರ್ ಇಂಡಿಯಾದಾಗೆ ಇದು ಫಸ್ಟ್ ಕನ್ನಡ ವಿಶ್ವವಿದ್ಯಾಲಯ.
ಹ್ಮ್. ಪೂರ್ತಿ ಇಂಡಿಯಾದಾಗೆ?
ಹಾಂ, ಇಂಡಿಯಾದಾಗೆ ಮೊದಲನೇ ಕನ್ನಡ ವಿಶ್ವವಿದ್ಯಾಲಯ.
ನಾಗಾವಿ ವಿಶ್ವವಿದ್ಯಾಲಯ, ನಾಗಾವಿ ಅಂತ ಹೇಳ್ತಾರೆ. ನಾಗಾವಿ
ಹ್ಞೂ, ನಾಗಾವಿ
ಹಾ ಹಾ ಹಾ.
ತಕ್ಷ ಇಡೀ ಜಗತ್ತಿನಲ್ಲಿ ತಕ್ಷ ವಿಶ್ವವಿದ್ಯಾಲಯ ಯಾವ ಥರ ಫೇಮಸ್ ಇತ್ತಲ್ಲ ಹಂಗೆ ಈ ನಾಗಾವಿ
ನಾಗಾವಿ ಅಂತ. ಹಾಂ, ಈಗ ನಲಂದ
ಹ್ಮ್.
ನಳಂದ ತಕ್ಷ ವಿಶ್ವವಿದ್ಯಾಲಯ
ಮತ್ತು ತಕ್ಷಶಿಲಾ ಅಂತ ಏನು ಇದ್ವಲ್ಲ
ಹ್ಮ್.
ಅದರಲ್ಲಿ
ಅದರಂಗೆ ಇದು.
ಅವೆಲ್ಲ ಆಮೇಲೆ ಬಂದಿವ್ರಿ ಅವು.
ಆಮೇಲೆ ಕನ್ನಡ ಅದು
ಅಲ್ಲ, ಅದೇ ಒಂದೇ ಸಮಕಾಲೀನ.
ಹಾ.
ಬೇರೆ ಬೇರೆ ಪ್ರಾಂತೀಯ ಭಾಷೆಗಳ ಪ್ರಕಾರ ಇತ್ತಿದ್ದು ಇದು.
ಅವ್ರ ಪ್ರಕಾರ ಇತ್ತು.
ಹಾಂ, ಇದು
ಹಾ.
ಹ್ಮ್ ಇದು
ಇಲ್ಲಿ ನಮ್ಮ ಕನ್ನಡ ಕನ್ನಡ ಮತ್ತು
ಹ್ಮ್
ನಾಗಾವಿ ವಿಶ್ವವಿದ್ಯಾಲಯ ಅಂತ ಆವಾಗಿನ ಕಾಲಕ್ಕೆ ಆ ತಕ್ಷ ವಿಶ್ವ ವಿಶ್ವವಿದ್ಯಾಲಯ ನಳಂದ ವಿಶ್ವವಿದ್ಯಾಲಯ ಇತ್ತಲ್ಲ,
ಸಂಸ್ಕೃತ.
ಹ್ಮ್.
ಅದೇ ಕಾಲಕ್ಕೆ ಇದನ್ನು ಇತ್ತು ಇಲ್ಲಿ.
ಓಹೋ ಹ್ಮ್.
ಫಾರಿನರ್ಸ್ ಬಂದು ವಿದ್ಯೆ ಕಲ್ತು ಹೋಗಿರು ಸರ್ ಇಲ್ಲಿ.
ಹಾ ರೀ.
ಹಾಂ, ಬೇರೆ ದೇಶದವ್ರು ಬಂದು ಇಲ್ಲಿ ವಿದ್ಯೆ
ಅದಕ್ಕೆ ಆದಷ್ಟು ವ್ಯಾ ಈಗ ಅವು ಏನಾಗ್ಯಾವ, ನಾವು ನವೀಕರಣ ಆಗ್ಯಾವ.
ಹ್ಮ್
ಈಗ ಆಳಂದ ನಳಂದ ವಿಶ್ವವಿದ್ಯಾಲಯ ಭಾಳ ಫೇಮಸ್ ಆಗಿದೆ ಸ್ವಂತ ಕಟ್ಟಿ.
ಹ್ಮ್. ಹ್ಮ್
ಆದ್ರೆ ಈ ನಾಗಾವಿ ವಿಶ್ವವಿದ್ಯಾಲಯ ನಾಗಾವಿ ಅಂತ ಇಲ್ಲಿ ಯಾವ ಯೂನಿವರ್ಸಿಟಿ ಹೆಸರಿಟ್ಟಿಲ್ಲ.
ಹ್ಮ್
ಇಲ್ಲಿ ನಳಂದ ವಿಶ್ವವಿದ್ಯಾಲಯಕ್ಕೆ ಇಟ್ಟು ಅದು ಪ್ರಸಿದ್ಧಿ ಪಡೆದು.
ಹ್ಮ್.
ಈಗ ತಕ್ಷಶಿಲೆಗನ್ನು ಇದು ಮಾಡಿ ಇದು ಹೆಸರು ಇನ್ನೂ
ಇದಕ್ಕೆ ಹೆಸರಿದ್ದಿಲ್ಲ.
ಇಲ್ಲ.
ತನಕ ಎಲ್ಲಿ ಇಟ್ಟಿಲ್ಲ.
ಹಾ
ಈಗಲೂ ನಾಗ ಘಟಿಕಾ ಕೇಂದ್ರ ಅಂತಾರೆ ಅಷ್ಟೇ.
ನಮ್ಮ ಅಪೇಕ್ಷೆ ಏನಪ್ಪಾ ಅಂತಂದ್ರೆ ನಾಗಾವಿ ವಿಶ್ವವಿದ್ಯಾಲಯ ಅಂತೇಳಿ ನಾಮಕರಣ ಮಾಡ್ರಿ, ಇಲ್ಲಪ್ಪ ಅಂತಂದ್ರೆ ಇದನ್ನೇ ನಾಗಾವಿ ವಿಶ್ವವಿದ್ಯಾಲಯದ ಒಂದು ಅಧ್ಯಯನ ಕೇಂದ್ರ ಮಾಡ್ರಿ ಕ ಕಲಬುರಗಿ ಯೂನಿವರ್ಸಿಟಿಯಲ್ಲಿ ಅಂತೇಳಿ ನಮ್ಮದೊಂದು ಅಭಿಲಾಷೆ ಇದೆ.
ಹಾ. ಹ್ಮ್.
ಮೊನ್ನೆ ಒಂದು ಇದು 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 ಜೀರ್ಣೋದ್ಧಾರ ಮಾಡೋಕ್ಕೆ ಒಂದು ಪ್ರಾಚ್ಯ ವಸ್ತು ಇಲಾಖೆ ಇಲ್ಲ, ಇವರು ಯಾರು ಪಾಟೀಲ್ ಅದಲ್ರಿ minister, H K Patil ಅವ್ರ ಮಿನಿಸ್ಟರ್ ಇದ್ದಾಗ ಇಲ್ಲಿ ಬಂದು ಎಲ್ಲ ಗುಡಿಗಳು ನೋಡಿ ಈ ಭಾಗದ ಒಂದು ಐದು ಗುಡಿಗಳನ್ನ ಆಯ್ಕೆ ಮಾಡ್ಯಾರ
ಹಾಂ, H K Patil
ಹ್ಮ್ ಹ್ಮ್
ಡೆವಲಪ್ಮೆಂಟ್ ಮಾಡಲಿಕ್ಕೆ, ಯಾವುದೋ ಒಂದು ಕಂಪ್ನಿ ಇದ್ರ ಪ್ರಕಾರ. ಅದರಲ್ಲಿ ಇದನ್ನು ತೊಗೊಂಡ್ರ,
ದತ್ತು ದತ್ತು ತಗೊಂಡಾರ.
ದತ್ತಿ ತೊಗೊಂಡಾರಿ.
ಹಾಂ, ದತ್ತು
ಹ್ಞೂ ದತ್ತಿ ತೊಗೊಂಡ್ರ ಹ್ಞೂ ತೊಗೊಂಡ್ರ ಅದೇ ಟೈಪ್ ಇಲ್ಲಿ ತೊಗೊಂಡ್ರ.
ನಾ ರಾಷ್ಟ್ರಕೂಟರ ಕೋಟೆನೂ ದತ್ತು ತೊಗೊಂಡ್ರ. ಹೌದು. ಹ್ಮ್ ಹ್ಮ್ ಹ್ಮ್
ಅವಾಗ ನಾವು ಅವ್ರನ್ನೂ ಡಿಮ್ಯಾಂಡ್ ಹೇಳಿವಿ, ಈ ನಾಗಾವಿ ಅನ್ನೋದು ಹೆಸರು ಎಲ್ಲಿ ಉಳಿತಾ ಇಲ್ಲ, ಪ್ರತ್ಯೇಕ ವಿಶ್ವವಿದ್ಯಾಲಯಕ್ಕನೇ ಇಡ್ರಿ, ಇಲ್ಲಪ್ಪ ಅಂತಂದ್ರೆ ನಾಗಾವಿ ಅಧ್ಯಯನ ಕೇಂದ್ರ ಅಂತೇಳಿ ಯೂನಿವರ್ಸಿಟಿಯಲ್ಲಿ ಮಾಡ್ರಿ ಅಂತೇಳಿ ಹೇಳಿವಿ.
ಹ್ಮ್ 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 ಓಕೆ.
ನೋಡೋಣ ಅಂತಂದಾರ ಅವ್ರು.
ಸಮಗ್ರ ಇತಿಹಾಸ ಸರ್ ಇದಕ್ಕೆ, ಆಳ ಇತಿಹಾಸ.
ಹಾ, ಈಗ ಈಗ ನಮಗ ಇದ್ರ ಒಳಗಿಂದ ಯಾವ ರೀತಿ ಇ- ಇದೆ ಅಂತಕ್ಕಂಥದ್ದನ್ನ.
ತ್ರೈಪುರುಷ ದೇವಾಲಯ ಅಂತ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಂತನೂ ಅಂತಾರೆ.
ಹಾ ಹಾ ಈಗ ಈ- ಇಲ್ಲಿ ಶಿಲೆ, ಈ ಶಿಲೆಗಳವಲ್ರಿ ಈಗ ಇಲ್ಲಿ ಈಗ ಇವು ಯಾವ ರೀತಿ ಕೆತ್ತನೆ ಅಂದ್ರೆ ಇದು ಇದು ಹಾ ನೀವು ಅಂದಂಗ.
ಇಲ್ಲಿ ಇದು ಬರ್ತಾನೆ. ಹಾಂ ಹಾಂ, ಇದು ಈ ಐದು ಸಾಲುಗಳು ಇವು ಸರ್.
ಹಾ,
ಇದು ಒಂದು ಸಾಲು ಬೇರೆ, ಇದೊಂದು ಸಾಲ, ಇದು ಇವು ಪಟ್ಟಿಕೆಗಳು ಅಂತ ಬೇರೆ ಬೇರೆ ಇದೆ ಪಟ್ಟಿಕೆ.
ಬೇರೆ ಬೇರೆ ಡಿಸೈನ್ ಅವ್ರಿ. ಹ್ಮ್
ಇದು ಸಾಲ ಬಂಜಿಕೆಗಳು ಇವಕ್ಕೆ ಇವಕ್ಕೆ ಹಾಂ ಹಾಂ ಗೊಂಬೆ ಗೊಂಬೆಗಳು.
ಹ್ಮ್ ಸಾಲ ಬಿಂದಿಕೆ ಅಂದ್ರೆ ಇದು ದ್ವಾರಪಾಲಕರ ಅಂತಾರ.
ಹಾಂ
ದ್ವಾರಪಾಲಕರ ಅಂದ್ರೆ ಒಂದ್ ಕಡೆ ಹೆಣ್ಣರ ಇರ್ತಾಳ, ಗಂಡರ ಇರ್ತಾಳ.
ಹಾಂ ಹಾಂ ಮತ್ತು ಗಜಲಕ್ಷ್ಮಿಯರು, ಹ್ಞೂ ಇವೆಲ್ಲನೂ ಇಲ್ಲಿ ಅಲ್ಲಲ್ಲಿ ಬೇರೆ ಬೇರೆ ಕಡೆ ಇದಾವೆ.
ಹಾ ಹಾ ಹಾ
ಆಯ್ತು, ಇದು ಒಂದು ಸಿಂಬಲ್ ಅದ್ರಿ.
ಹಾ ಗಜಲಕ್ಷ್ಮಿ,
ಹಾಂ, ಇದು ಒಂದು ಸಿಂಬಲ್ ಇದು.
ಅದೇ ಗಜಲಕ್ಷ್ಮಿ ಅದ್ರಿ.
ಅದಕ್ಕೆ ಎಲ್ಲ ಅದಲ್ಲ, ಹೌದಲ್ಲ,
ಇದು ನಮ್ಮ ಪಂಚಲಿಂಗೇಶ್ವರ ಗುಡಿಗೂ ಇದೇ ಟೈಪ್ ಅದ ರೀ. ಹ್ಮ್ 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 ಹಾ,
ಗುಡಿನ ಅದೇ ಸರ್ ಮಾಡಲ್ಲ ಹಿಂಗೆ ಇತ್ತಲ್ರಿ.
ಹಂಗೆ ಅದ ಹಂಗೆ ಅದ ಹಂಗೆ ಬನ್ನಿ ಒಳಗೆ.
ಅವು ಲೈಟ್ ಲೈಟ್ ಹಾಕಪ್ಪ. ಓಹ್,
ಇವು ಏನು ಗುಡಿ ಅವಲ್ಲ ಸರ್, ಇವು ಕಂಬ ಅವಲ್ಲ, ಇವು ನಾಲ್ಕು ಥರ ಅವು, ನಾಲ್ಕು ಥರ ಗೋಡೆಗ ಅವು ಎಲ್ಲ ಹಿಡ್ಕೊಂಡ್ರೆ ಬೇರೆ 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 ಅಂದ್ರೆ ಮಾಡಲ್.
ಹಾ ಹಾ, ಈ ನಾಲ್ಕು ಬೇರೆ ಬೇರೆ ಡಿಸೈನ್ ಅವ್ರಿ.
ಇದು ಗೋಲಾಕಾರ, ಅಲ್ಲೊಂದು ಚೌಕ ಅದ, ಮತ್ತೊಂದು ಥರ ಅದ, ಹಿಂಗೆ ನಾಲ್ಕು ವಿಭಾಗ ವಿಭಿನ್ನ ಇದು ಏನಪ್ಪ ಅಂತ
ಹ್ಮ್ ಹಾ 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 ಓಕೆ. ಒಟ್ಟು ಎಣದ್ರೆ ಹೆಚ್ಚು ಕಡಿಮೆ ಆಗ್ತವ್ರಿ.
ಇದು ಆಗ್ತದೆ.
ನೀವು ನೋಡ್ಯಾರಿ ಮಾಡಿ.
ಏ ನೋಡ್ಯಾರ ನಾವು, ನೀವು ಹಿಂಗ್ಯಾಕಂತೀರಿ, ಯಾರೋ ಪ್ರವಾಸಿಗರು ಬಂದು ಹೋಳಿಗೆ ಮಾಡಿ ಹಚ್ಚಿ ಇದು ಪ್ರತಿಯೊಂದು ಇದಕ್ಕೆ ಹಚ್ಚಿ ಕಂಬಕ್ಕೆ ಹಚ್ಚಿರು, ಆ ಹೋಳಿಗೆ ಸಹಿತ ಏನಪ್ಪ ಅಂದ್ರೆ ಎಷ್ಟು ಚೆನ್ನಾಗ್ಯದ ಕಂಬನಾಗ್ಯದ ಹೋಳಿಗೆ.
ಹಾ, ಹೋಳ್ಗಿ.
ಮತ್ತು ಹುಡುಗರನ್ನು ಕೂಡ ನಿಂದ್ರಿಸಿ ಎಣಿಸಿದ್ರ ಆ ಹುಡುಗನಾಗ ಹೈ ಫಂಕ್ಷನ್.
ಹಾ, ಅದ ಅವನು
ಹ್ಞೂ ಹಂಗೆ ಹಂಗೆ ಅಂತ. ಹಾಂ ಹಾಂ, ವಿಚಿತ್ರ ವಿಚಿತ್ರ.
ಇದು ಭಾಳ ವಿಚಿತ್ರ ಅದ ರೀ. ಈ ಇದು ನೀವು ಹೇಳೋದು ದೇವಾಲಯ ನೀ ಅವಾಗಿಂದ ವಿಶ್ವವಿದ್ಯಾಲಯ ಆಗಿಪ್ಪ ಅಂತೇಳಿ ಅಂದ್ರೆ ಈ ಇಲ್ಲೆಲ್ಲ ಕುಂತು ಪಾಠ ಕೇಳ್ತಿದ್ರು, ಪಾಠ ಮಾಡ್ತಿದ್ರು.
ಹಾಂ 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 ಸರ್ ಸರ್ ಇದು ಅಭ್ಯಾಸ ಮಾಡಲಿಕ್ಕೆ ಇದು ಬೆಳಕಿನ ಸಲಗಾಗಿ ಇದು ಮಾಡಿ
ಹಾ, ಓಕೆ. ಅಷ್ಟ್ ಕಡೆ ಅಭ್ಯಾಸ ಮಾಡ್ಲಿಕ್ಕೆ ಬೆಳಕ್ರಿ.
ಬೆಳಕು ಸರ್, ಇದರಿಂದ ಎಲ್ಲ.
ಈ ಈ- ಈಗ ಇಲ್ಲಿ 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 ಬೆಳಕು ಬಿತ್ತಂದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿರ್ತದೆ.
ಹಾಂ
ಹ್ಮ್ ಈಗನು ಮಧ್ಯಾಹ್ನ ಬಂದೇವು ಅಂದ್ರೆ ಎಲ್ಲ ಕಡೆ ಬೆಳಕು ಬರ್ತದೆ ರೀ.
ಹಾಂ ಸಣ್ಣ ಬೆಳಕು ಬರ್ತದೆ ಸರ್, ಸಣ್ಣ ಎಲ್ಲ ಕಡೆ ಬೆಳಕು.
ಹ್ಮ್ ಹ್ಮ್ ಈ ಇದೊಂದು ಬಸವಣ್ಣ, ಈ ಬಸವಣ್ಣ ಮೊದ್ಲಿಂದ ಸೊಮ್ಮೆ ಈಗ ಕೂಡ್ಸ್ಯಾರಿ.
ಹಾಂ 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 ಯಾವ್ದು ಈ ಕುಂದ್ರ ಸರ್, ಈ ಕುಂದ್ರ ಸರ್ ಈಗಿಂದ.
ಹಾ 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 ಇಲ್ಲಿ ನೀರು ಬಿತ್ತಂದ್ರೆ ಹೊಲಕ್ಕೆಲ್ಲ ಇಲ್ಲೇ ಹೊರಗೆ.
ಹಾಂ ಅದ ರೀ, ಅಲ್ಲೆಲ್ಲ ಅದ ಅದ ಉದ್ದು ಇದು ಬೆಳಕಿನ ಸಲುವಾಗಿ ಇದೊಂದು ಬೆಳಕು ಉದ್ದೇಶ.
ಹಾ, ಓಕೆ ಓಕೆ. ಹಾ, ಈ ಓಕೆ, ಈ ಮೂರು ಲಿಂಗ ಅವರಿ, ಮೂರು ಲಿಂಗ ಅವರಿ.
ಇಲ್ಲಿ ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಅದು ಸರ. ಮೂರು ಲಿಂಗ ಮೂರು ಲಿಂಗ ಹಾಂ ಇಲ್ಲ, ಇಲ್ಲಿ ಅವ ನೋಡ್ರಿ.
ಮೂರು ಲಿಂಗ ಎಲ್ಲ ಕಡೆ ಇರಂಗಿಲ್ಲಲ್ರಿ ಬಹಳಷ್ಟು ಕಡೆ. ಈಗ ನೀವು ಅಂದಂಗ ಈ ಕಂಬ ಬೇರೆ ಅದ್ರಿ,
ಅದೇ ಅಂತೀನಿ ಸರ್, ಇಲ್ಲಿ ರಾಷ್ಟ್ರಕೂಟ ಶೈಲಿ ಬೇರೆ ಅದ, ಚಾಲುಕ್ಯರ ಶೈಲಿ ಬೇರೆ ಅದ, ಮತ್ತು ಇನ್ನೊಂದು ಮೂರು ನಾಲ್ಕು ಥರದ ಇವ ಇದು ಬೇರೆ ಅದ.
ಈ ಕಂಬ ಬೇರೆ ಅದ ಡಿಸೈನ್. ಆಮೇಲೆ ಇದು ಇದು ಹಾ, ಇ- ಇದು ಬೇರೆ ಅದ ರೀ. ಹಾ,
ಇದು
ಶೈಲಿಗಳ ಮೇಲೆ ಹೋಗ್ತದೆ.
ಹೌದ್ರಿ.
ಚಾಲುಕ್ಯರ ಶೈಲಿ, ಇದು ಇದು ಕನ್ನ ರೌಂಡ್ ಬೇರೆ ಇದ್ದು, ಇದು ರಾಷ್ಟ್ರಕೂಟರ ಶೈಲಿ ಹಿಂಗ.
ಹಾ, ಓಕೆ ಓಕೆ.
ಶೈಲಿ ಸಂಶೋಧನೆ ಮಾಡ್ರೆ ಗೊತ್ತಾಗ್ತದೆ ಸರ್.
ಹಾಂ ಹಾಂ
ಹಾಂ ರೀ.
ಶೈಲಿ ನಮ್ಮ ಹ್ಮ್
ಇಲ್ಲ, ಇದು ನಮ್ಮ ಪಂಚಲಿಂಗುಡಿ ಶೈಲಿ ಅದ ರೀ. ನಾವು ಹೇಳ್ಬೇಕು, ನಮ್ಮ ಸಂಶೋಧನೆ ಅದು.
ಹಾಂ ಅದೇ ಇದು ರಾಷ್ಟ್ರಕೂಟರಲ್ಲಿ.
ಎಲ್ಲ ಸಂಸ್ಕೃತರಲ್ಲ ನಮ್ಮ ಸರ್ ಇವರು ಡಿ ಎನ್ ಎ ಕೇಳಿದ್ರೆ ಯಾವ ಶೈಲಿಯನ್ನು ಹೇಳ್ತಾರೆ,
ನಮ್ಮ ಸಂಶೋಧನೆ ಅದು.
ಹೌದು, ಏ
ಕಟ್ಟಡಗಳು ಹೇಳ್ತಾರೆ.
ಹೌದಲ್ರಿ?
ಫೇಮಸ್ ಸರ್.
ನಿಮ್ಮ ನಿಮ್ಮ ಇತಿಹಾಸಕ್ಕೆ ಹೇಳಾರ.
ಹಾಂ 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 ಅಯ್ಯೋ, ನಮ್ಮ ಇತಿಹಾಸಕಾರ ಹೇಳಲ್ ಬಿಡ್ರಿ.
ನನಗೇನು ಶೈಲಿ ಗೊತ್ತಿಲ್ಲ.
ಇಲ್ಲೇನು ಲೈಟ್ ಗೀಟ್ ವ್ಯವಸ್ಥೆ ಏನು ಮಾಡಿಲ್ರಿ?
ಇದ್ದರು ಯಾಕೋ
ಹಾಂ, ಲೈಟ್ ಹೋಗಿದಂಗೆ ಕಾಣ್ತದೆ.
ಸರ್. ಇನ್ನೊಂದೇನದ, ಎಲ್ಲ ವಿಗ್ ವಿಗ್ರಹಗಳೆಲ್ಲ ನಾಶದ ಸ್ಥಿತಿಯಲ್ಲಿ ಅವು ಹಿಂಗೆಲ್ಲ ಸ್ಥಿತಿ.
ಹಾಂ ಹ್ಮ್ ಹೌದು, ಈ ಮೂರ್ತಿಗೆ ಮುಖನೇ ಇಲ್ರಿ.
ಯಾಕಂದ್ರೆ ನಿಜಾಮರ ಕಾಲದಿದ್ದು.
ಈಗ ನೀವು ಹೇಳಿದ್ದು ಲಿಂಗ, ಮೂರು ಲಿಂಗ ಅವರಿ.
ಹಾಂ ಹಾಂ ಹೌದು ಸರ್. ಆಯಿತು, ಇನ್ನೊಂದು ಸರ್, ಅಲ್ಲಿ ಸೈಡ್ನಾಗ ಒಂದು ನೆಲಭವನ ಅದ ಸರ್.
ಹೌದು, ಸೈಡ್ನಾಗ ಒಂದು ಡೋರ್ ಅದ ರೀ,
ಅದ ಆ ಅಲ್ಲಿ ನೆಲ ನೆಲಮಾಳಿಗೆ ಅದು.
ನೆಲಮಾಳಿಗೆ.
ಹಾಂ, ನೆಲಮಾಳಿಗೆ.
ನಾನೆಲ್ಲ
ಹಾ
ಇಲ್ಲಿಂದ ಏನಪ್ಪ ಅಂದ್ರೆ ಇಲ್ಲಿ ಎಲ್ಲ ಚಿತ್ತಾವಳಿಗೆ ಹೋಗ್ತದಂತಾರ, ಮತ್ತೆ ಬೇರೆ ಬೇರೆ ಕಡೆ ಹೋಗ್ತದಂತಾರೆ.
ಹಾ ಹಾ
ಅಲ್ಲಿ ಚಿತ್ತಾಪುರದಾಗ ಏನಪ್ಪ ಅಂದ್ರೆ ಒಂದು ಗುಡಿ ಅದ, ಅಲ್ಲಿಗೆ ಹೋಗ್ತದಂತ ಹೇಳ್ತಾರೆ.
ಹ್ಮ್ ಓಹೋ ಹೋ, ಅದು ಎಲ್ಲಿಗೆ ಹೋತ ಗೊತ್ತಿಲ್ಲ.
ಗೊತ್ತಿಲ್ಲ.
ಹೇಗಿಲ್ಲ
ತೆರೆದದ ಇಲ್ಲಿ ಹಾಕಿಲ್ರಿ
ಇಲ್ರಿ, ಒಳಗಿಂದ ಹಾಕಿ ಹೆಂಗ್ ಹೋಗ್ತಾರ ಅವ್ರು?
ಒಳಗೆ.
ಏನಂದ್ರೆ ಲೈಟ್ ಅದೇ ನೋಡ್ತೇನೆ ಒಂದು ನಿಮಿಷ. ಈಗ ಇಲ್ಲಿನೂ ಗಜಲಕ್ಷ್ಮಿ ಅದ ರೀ.
ಹಾಂ, ಇದು ಇದನ್ನು ಕೂಡ ನಾಲ್ಕು ಪಟ್ಟಿಕೆಗಳು.
ಹ್ಮ್ ಹಾ, ಒಂದು ಎರಡು ಇದು ಮೂರು.
ಇದು ಒಂಥರ ಎರಡು ನಾಲ್ಕು, ನಾಲ್ಕು ಪಟ್ಟಿಗಳು.
ಓಕೆ.
ಇಲ್ಲಿನೂ ಕೂಡ ಗಜಲಕ್ಷ್ಮಿ, ಇಲ್ಲಿನೂ ಕೂಡ ಏನಪ್ಪ ಅಂತಂದ್ರೆ ಸಾಲಬಂಜಿಕೆ ಹೂವು.
ಹ್ಮ್ ಓಕೆ.
ಹ್ಮ್ ಇದು ಗರ್ಭಗುಡಿ.
ಅಂದ್ರೆ ಈ ಈ ಲಿಂಗ, ಮೂರು ಲಿಂಗ ಹೇಳಿದ್ರಲ್ಲ, ಇದು ಅವಾಗಿನವೇ ಅವಲ್ರಿ ಇವು?
ಹಾಂ, ಅವಾಗಿನ ಯಾವ ಸರ್, ಅವಾಗಿನ ಆಗಿದ್ದು ನಾಶ ಆಗಿದ್ದು ಮತ್ತೆ ಸ್ಥಾಪನೆ ಮಾಡ್ಯಾರ.
ಆಮೇಲೆ ಈಗ ಒಂದು
ಬೌಲಿಗಳು ಆಡ್ತೀವಿ ಸರ್.
ಹಾಂ ಹ್ಞೂ ಅಲ್ಲ, ಅದಕ್ಕೆ
ಒಂದು ಲಿಂಗ ಇತ್ತಂದ್ರ ಆ ಲಿಂಗದ ಸುತ್ತ ಹ್ಮ್ ಈ ಮೂರು ಲಿಂಗ ಸೇರಿ ಒಂದೇ ಕಲ್ಲಿನ ಮೇಲೆ ಸ್ಥಾಪನೆ.
ಕೊಲ್ಲಿ ಒಂದೇ ಪೀಠ, ಒಂದೇ ಪೀಠ.
ಹಾ, ಒಂದೇ ಪೀಠ.
ಹಾಂ, ಏಕಪೀಠ.
ಅಂದ್ರೆ ಇದ್ರ ಅರ್ಥ ಏನ್ರಿ ಇದು?
ಅದೇ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದು ಲೆಕ್ಕದ ಮೇಲೆ ಕುಂದಿರ್ಸ್ಯಾರ ನೋಡಿ.
ಹಾ ಹಾ
ಆದ್ರೆ ಇದಕ್ಕೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಮಧುಸೂದನ ದೇವಾಲಯ.
ಹಾ
ಮಧುವರ್ಷ ಅಪ್ಪ ಏನು ಇದಿದ್ನಲ್ಲ ಆತ ಇದನ್ನು ಕಟ್ಟಿದ್ದು.
ಹಾ ಓಹೋ ಓಕೆ.
ಬಲ್ವೇ ಇತಿಹಾಸ ಇಲ್ಲಿ ನೆಲಮಾಳಿಗೆ ಮತ್ತು ಪುರ.
ಮೊದ್ಲು ಸರ್ ಇಲ್ಲಿ ಬೌಲಿಗಳು ಓಡಾಡ್ತಾವ, ಈ ರೂಮ್ನಾಗ ಯಾರೂ ಓದ್ತಿದ್ದಿಲ್ಲ.
ಹೌದಲ್ರಿ? ಹಾ
ಇತ್ತೀಚೆಗೆ ಒಬ್ರು ಯಾರೋ ಬಂದು ಲಿಂಗಗಳು ಪತ್ತೆ ಮಾಡಿ
ಸರ್, ನಾ ನಾನು ಎಪ್ಪತ್ತರಾಗ ನಾನು ಇಲ್ಲಿ ಓದಿ ಓದ್ತಿರೋದು.
ಹ್ಮ್ ಹ್ಮ್
ಇಲ್ಲಿ ಬರೀ ನಾವು ಓದ್ಲಿಕ್ಕೆ ಅಷ್ಟೇ ಬರ್ತಿದ್ವಿ, ಇಲ್ಲಿ ಕುಂತಿಗೆ ಅಭ್ಯಾಸ ಮಾಡಿ.
ಏ, ಹೌದು, ಗೋಡೆಗೆ ಅವ ರೀ.
ಹಾಂ, ಗೋಡೆಗ್ನ ಕಂಬ ಅವೆಲ್ಲ ಹಿಡಿದ್ರೆ ಅರವತ್ತು ಕಂಬದ ಗುಡಿ ಅಂತ ಇದಕ್ಕೆ ಹೆಸರನ್ನು ಕೊಟ್ಟಾರ.
ಹಾ ಹಾ ಹೌದ್ರಿ.
ಹ್ಞೂ, ಗೋಡೆಗ್ನ ಮೂಲ್ಯಾಗ ಅವ.
ಸರ್. ಇವು ಗೋಡೆ ಕಂಬಗಳು ಹಿಡ್ಕೊಂಡು ಅರವತ್ತ ಪೀಠ ಹಿಡ್ಕೊಂಡೆ ಅರವತ್ತ
ಹೌದು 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 ಗೋಡೆ.
ಹ್ಮ್ ಗೊತ್ತಾ?
ಸರ್, ಇನ್ನೊಂದೇನದ ರಾಜಧಾನಿ ಅದ ರೀ,
ಹಾ, ಅಲ್ಲೂರು.
ಅಲ್ಲೂರು
ಯಾವುದು ಅಲ್ಲೂರು.
ಹಾ
ಮುನ್ನೂರು ಹಳ್ಳಿ.
ಅಲ್ಲಿ ಅಲಿವುಲ್ ಅರಸ್ ಅಂತ ಆತನ ಒಂದು ಆಧೀನದಲ್ಲಿ ಇದನ್ನ ನಡ್ಕೊಂತಿತ್ತು.
ಹಾ
ನಂತರದಲ್ಲಿ ಇದಕ್ಕೂ ಕೂಡ ರಾಜಧಾನಿ ಮಾಡಿದ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
ಇದನ್ನ ರಾಜಧಾನಿ ಐತ್ರಿ, ಇದನ್ನ ರಾಜಧಾನಿ.
ಇದೆಲ್ಲ ಹಾಂ ಇದನ್ನ ರಾಜಧಾನಿ ಮಾಡಿ.
ನಮ್ದು ಹೈಯರ್ ಮನೆತನ ಇದ್ದಾಗ ಮುನ್ನೂರುಗಳ ಊರುಗಳ ರಾಜಧಾನಿ ಅಂತದ.
ಹೌದು ಹೌದು, ನೂರು ಹೋದ ಅವಾಗ ಇದನ್ನು ದತ್ತು ಕೊಟ್ಟಿದ್ರು ಅವರು ನೋ ನೋಡ್ಕೊಲಿಕ್ಕೆ ಇವ್ರು ಚಾ ಕಲ್ಯಾಣ ಚಾಲುಕ್ಯರು.
ಓಕೆ. ಹಾ ಹಾ ಹಾ
ಆ ಆ ಒಂದು ಇವ್ರ ಆಶ್ರಯದಲ್ಲಿ ಇದನ್ನು ಕೂಡ ಇದೇನಪ್ಪ ಅಂದ್ರೆ ಇನ್ನೂರು ಇದಕ್ಕೆ ಶಿಕ್ಷಣಕ್ಕೆ ಮಹತ್ವ ಕೊಟ್ಟವರು ಅವರೇ ಬಹಳಷ್ಟು.
ಹಾ ಹೌದಲ್ರಿ.
ಹಾಂ, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು,
ಏನಂದ್ರೆ ರಾಷ್ಟ್ರಕೂಟರ ಪಿಂಡಾಗ ಏನು ಕಲ್ಯಾಣ ಚಾಲುಕ್ಯ ಪಿಂಡ ಅದು
ಈಗ ನಮಗ
ಕಲ್ಯಾಣ ಚಾಲುಕ್ಯರು.
ರಾಷ್ಟ್ರಕೂಟರ ಸಂಬಂಧ ಇಲ್ಲ ಅದು.
ಇಲ್ಲ ಇಲ್ಲ, ರಾಷ್ಟ್ರಕೂಟರು ಬರೀ ಏನಪ್ಪ ಅಂದ್ರೆ ಅಲ್ಲಲ್ಲಿ ಶೈಕ್ಷಣಿಕ ಕೇಂದ್ರಗಳು ಮಾಡ್ಯಾರ್ರಿ.
ಅಲ್ಲ, ಈ
ಹಾ
ಇದು ಕುಲದೇವತೆ ಒಂದು ಇದಕ್ಕೆ.
ನಾಗಾವಿ ಅಷ್ಟೇ ಸೀಮಿತ ಅಲ್ಲ, ನಾಗಾವಿ ಮನೆ
ಕುಲದೇವತೆ ಅಷ್ಟೇ.
ಹಾಂ ಹಾ ನಾಗ.
ಅಂತ ಅಷ್ಟೇ ಸೀಮಿತ. ಮತ್ತೆ ಇಲ್ಲಿ ಅವ್ರ ಕೊಡುಗೆ ಏನಿಲ್ಲ.
ಏ ಇಲ್ಲ ಇಲ್ಲ ಇಲ್ಲಿ ಏನು
ನಮಗೆ ಈಗ ನಾಗಾವಿ ದೇ- ದೇವಿ ದರ್ಶನ ಮಾಡಿಸ್ಬೇಕು ನೀವು.
ಆಯ್ತು, ಮಾಡ್ಸಿ ಮಾಡ್ಸಿ
ಬರ್ರಿ.
ಅಲ್ಲ, ನಂದಿ ಹಿಂದೆ ಅದು.
ನಾಗದೇವಕ್ಕೆ ನಂದಿ ಬಾವಿ ನೋಡ್ತೀರಿ.
ಹಾ, ನಂದಿಬಾವಿಗೆ ಹೋಗ್ರಿ.
ಹಾಂ, ನಂದಿ ಬಾವಿ ಒಂದು ಈರಪ್ಪಯ್ಯನ ಶರಣರ ಒಂದು ಗದ್ದಿಗೆ ಅದ್ರಿ.
ಹೌದು, ನಂದಿಬಾವಿ ಭಾಳ ಇಂಪಾರ್ಟೆಂಟ್. ಇಲ್ಲೇ ಅದಲ್ರಿ?
ಅದು ಆ- ಆಚೆ ಕಡೆ ಹೋಗಿದ್ಬೇಕು ನಾವು.
ಹಾ.
ಕೋಟೆ ಗೀಟೆ ಅಂದ್ರೆ ಭಾಳ ಫಸ್ಟ್ ಕ್ಲಾಸ್ ಅದು ಸರ್. ಇದು ಸುಮಾರು ನೀವು ಒಂದು ಎರಡು ಮೂರು ತಾಸು ಸಂಚಾರ ಮಾಡಿದ್ರು ನಿಮಗೆ ಇದ್ರ ಬಗ್ಗೆ ಇತಿಹಾಸ ಕಂಪ್ಲೀಟ್ ಆಗಲ್ಲ.
ಯಾವ್ದು ಇದರೆ?
ಹಾಂ, ಇದಲ್ರಿ ಹೊರ ಹೊರಗೂ ಕೋಟೆ ಇಲ್ಲೆಲ್ಲ ಇರ್ತಕ್ಕಂಥ ಇದು ಸುಮಾರು ಇಪ್ಪತ್ತು ದೇವಾಲಯಗಳ ಸ್ಮಾರಕಗಳು ಇಲ್ಲಿ.
ಈ ಒಳಗಿನ ಕೋಟೆ? ಹೌದು ಹೌದ್ರಿ. ಹ್ಮ್. ಹಾ ಹಾ ಹಾ.
ಇಪ್ಪತ್ತು.
ಈ ಇದೇ ಕಂಪೌಂಡ್ದಾಗ ಅವ್ರಿ ಏನು ಹೊರಗೆ ಅವ್ರಿ?
ಇಲ್ಲ ಇಲ್ಲಿ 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 ಮುಂದೆ ಇಲ್ಲಿ.
ಹ್ಮ್. ಈಗ ನಂದಿಬಾವಿ ಈ ಕಡೆ ಅಲ್ರಿ ಒಳಗೆ?
ಹಾಂ, ಇಲ್ಲ ಇಲ್ಲ
ಬರ್ರಿ ಗುರು. ನಡೀತದ?
ಇಲ್ಲ, ಹಿಂಗೊಮ್ಮೆ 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 ಹಿಂಗೊಮ್ಮೆ.
ಹೈರಾಣ ಆಲತ್ರಿ ನೀವು ಅಂತ.
ಏ ಇಲ್ಲ.
ಏ ಹಂಗೇನಿಲ್ಲ, ಏನ್ ಹೈರಾಣ ಇಲ್ಲ.
ಹ್ಮ್.
ನಾವು ನಾಗೇ ಮುತ್ತರ ನಡೀತಾರೆ, ಟಣ್ ಟಣ್ ಆಡ್ತಾರ.
<laughs> ಹಂಗೇನೆ ಇಲ್ಲಿ ನಾಗ ಅದಕ್ಕೆ ನಂದಿ ಬಾವಿ ಏನದಲ್ಲ ಸರ್, ನಂದಿ ಬಾವಿಗೆ ಇನ್ನೊಂದು ಹೆಸರು ರಾಮತೀರ್ಥ ಅಂತ ಕರೀತಾರೆ.
ಹ್ಮ್. ನಂದಿಬಾವಿಗೆ?
ನಂದಿ ಬಾವಿ ಯಾಕಂತಾರ ನಂದಿ ಬಾ ರಾಮತೀರ್ಥ ಅಂದ್ರ?
ಹಾ. ಹಾ.